ವಾಕಥಾನ್ ನಡೆ ಆರೋಗ್ಯದ ಕಡೆ ಘೋಷಣೆಯನ್ನು ಮಾಡಿ ಸುಮಾರು 10,000ಕ್ಕೂ ಹೆಚ್ಚು ಯುವಕ ಯುವತಿಯರು ಮತ್ತು ಮಧ್ಯಮ ವಯಸ್ಕರು ಮತ್ತು ವಯಸ್ಸಾದವರು, ನಮ್ಮ ತಗಡೂರು ಹಿರಿಯರು 85 ವರ್ಷ ವಯಸ್ಸಾಗಿರೋರು ಎಲ್ಲ ಸೇರಿ ಒಂದು ಕ್ಲೀನ್ ಮೈಸೂರು, ಗ್ರೀನ್ ಮೈಸೂರು, ಫಿಟ್ ಮೈಸೂರು ಅಂತ ಅದ್ಭುತವಾದಂಥ ಸ್ಲೋಗನ್ನ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಸಂಘಟಿಸಿದ್ದಾರೆ. Mysore is known for its hospitality and cleanliness. ಹೀಗಾಗಿ ನಾವು ಇದನ್ನೆಲ್ಲ ಸಾಧನೆ ಮಾಡಬೇಕಂದ್ರೆ ಮೊದಲು ನಾವು ಫಿಟ್ ಇರಬೇಕು. ನಾವು ಫಿಟ್ ಇರಬೇಕಾದ್ರೆ ನಮ್ಮ ಆರೋಗ್ಯದ ಗುಟ್ಟು ನಮಗೆ ಗೊತ್ತಿರಬೇಕು. ಸೊ ಆರೋಗ್ಯದ ಗುಟ್ಟು ಗೊತ್ತಾದರೆ ಆಸ್ಪತ್ರೆ ಕಡೆಗೆ ಹೋಗ್ಬೇಕಾದಂಥ ಅಗತ್ಯ ಇಲ್ಲ. ಈಗ ಇತ್ತೀಚಿನ ದಿನಗಳಲ್ಲಿ 16, 18, 20, 25, 30 ವರ್ಷದ ಯುವಕರಿಗೆ, ಮಕ್ಕಳಿಗೇನೆ ಸಿವಿಯರ್ ಹಾರ್ಟ್ ಅಟ್ಯಾಕ್ ಆಗ್ತಾ ಇದ್ದಾವೆ. May be life style, food habit, ಬೇರೆ ಬೇರೆ ಕಾರಣಗಳಿರ್ಬೋದು. ಆದ್ದರಿಂದ ಎಚ್ಚರಿಕೆ, ಪ್ರತಿಯೊಬ್ಬ ಕಾರ್ಡಿಯಾಲಜಿಸ್ಟ್ ಏನು ಹೇಳ್ತಾರೆ, ಅಟ್ಲೀಸ್ಟ್ 30 ಮಿನಿಟ್ಸ್ ವಾಕ್ ಮಾಡಿ ಬೆಳಗ್ಗೆ. ಬೆಳಗ್ಗೆ ಯಾಕೆ ಮಾಡಬೇಕು ಅಂದರೆ ಸೂರ್ಯ ಹುಟ್ಟಕ್ಕಿಂತ ಮೊದಲೇ ನೇಸೆಂಟ್ ಆಕ್ಸಿಜನ್ ಸೂರ್ಯ ಹುಟ್ಟಕ್ಕೆ ಮೊದಲೇ ಸಿಕ್ಕೋದು ನಿಮಗೆ. ಅದು ಹೊಸದಾಗಿ ಉದ್ಭವ ಆಗ್ತಕ್ಕಂಥ oxygen. Oxygen purifies the blood. If the purified blood circulation in body, that takes care of your health and fitness. ಹೀಗಾಗಿ ವಾಕ್ ಮಾಡೋದು ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು ಯುವಕರಿಗೆ ಮತ್ತು ಜನರಿಗೆ. ಆರೋಗ್ಯವೇ ಭಾಗ್ಯ ಅಂತಕ್ಕಂಥ ಸಂದೇಶದ ಜೊತೆಗೆ ಆರೋಗ್ಯವಾಗಿ ಇರಬೇಕಾದ್ರೆ, ನೇಸೆಂಟ್ ಆಕ್ಸಿಜನ್ ಸಿಕ್ಕಬೇಕಾದ್ರೆ ಪರಿಸರ ನೋಡ್ಕೋಬೇಕು. ಪರಿಸರನ ನೋಡ್ಕೊಳ್ಬೇಕಾದ್ರೆ ಗ್ರೀನರೀಸ್, ಕಾಡು ಉಳಿದ್ರೆ ನಾಡು ಉಳುತ್ತೆ ಅನ್ನೋ ಸಂದೇಶ ಗೊತ್ತಿರಬೇಕು. ಮತ್ತು ಇಷ್ಟೆಲ್ಲ ಆದ್ರೂ ಎಲ್ಲೆಲ್ಲಿ ಬೇಕೋ ಅಲ್ಲೆಲ್ಲ ಕಸಕಡ್ಡಿ ಹಾಕಿದ್ರೆ ನಮ್ಮ ಸ್ಲೋಗನ್ಗಳನ್ನ ಸಾಧನೆ ಮಾಡೋಕ್ಕಾಗೋದಿಲ್ಲ. ಹೀಗಾಗಿ ಎಲ್ಲ ಈ ಸಂಘಟಿತವಾದಂಥ ವಿಷಯಗಳನ್ನು ಗಮನದಲ್ಲಿಟ್ಟು ನಾವು ಹೇಗೆ ಗ್ರೀನ್ ಮೈಸೂರು, ಕ್ಲೀನ್ ಮೈಸೂರು, ಫಿಟ್ ಮೈಸೂರು ನಮ್ಮ ಕೈಲೇ ಇದೆ ಅನ್ನೋದನ್ನ ವಾಕಥಾನ್ ನಡೆ ಆರೋಗ್ಯದ ಕಡೆ ಅನ್ನೋ ಸಂದೇಶವನ್ನು ಸಾರ್ಥಕ ಮಾಡ್ತಕ್ಕಂಥ ಜವಾಬ್ದಾರಿ ಮೈಸೂರಿನ ಸಮಸ್ತ ನಾಗರಿಕ ಪ್ರಜೆಗಳ ಮೇಲೆ ಇದೆ ಅಂತ ಹೇಳಿ ಈ ಒಂದು ಅತ್ಯಂತ ಆರೋಗ್ಯಕರವಾದಂಥ ಜವಾಬ್ದಾರಿಯುತವಾದಂಥ ನಗರವನ್ನು, ನಗರದ ಜನತೆಯನ್ನು ಆರೋಗ್ಯದ ಸುರಕ್ಷತೆ ಕಡೆಗೆ ಕೊಂಡೊಯ್ತಕ್ಕಂಥ ಈ ಕಾರ್ಯಕ್ರಮವನ್ನು ಶ್ಲಾಘಿಸಿ ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡ್ತಿದ್ದೇನೆ. ನಿಮಗೆಲ್ಲ ಧನ್ಯವಾದಗಳು.
ಮಾನ್ಯ
ಧನ್ಯವಾದಗಳು ಸರ್. ಇದೀಗ ಮೈಸೂರು ವಿಶ್ವವಿದ್ಯಾನಿಲಯದ ವೈಸ್ ಚಾನ್ಸಲರ್ ಅಂತ ಲೋಕನಾಥ್ ಸರ್ ಕೂಡ ಶುಭ ಹಾರೈಸಬೇಕಂತ ಕೇಳ್ಕೊಳ್ತೇನೆ.
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಈಗಾಗಲೇ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಎಲ್ಲ ಗಣ್ಯರು, ಎಲ್ಲ ನಾಗರಿಕರು, ವಿದ್ಯಾರ್ಥಿಗಳು. ನಮ್ಮ ನಡೆ ಆರೋಗ್ಯದ ಕಡೆಗೆ ಎಂಬ ಕಾರ್ಯಕ್ರಮದಲ್ಲಿ ನಾವು ಆರಂಭ ಮಾಡಿದ್ದೇವೆ. ಈಗ ತಾವೆಲ್ಲರೂ 5 ಕಿಲೋಮೀಟರ್ ಸುತ್ತ ವಾಕ್ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂದು ನಿಮ್ಮೆಲ್ಲರಿಗೂ ಕೇಳಿಕೊಳ್ಳುತ್ತೇನೆ. ಹಾಗೂ ಬೆಳಿಗ್ಗೆ ಎಲ್ಲರೂ ಬಂದಿರೋದ್ರಿಂದ ಎಲ್ಲರಿಗೂ ಅಭಿನಂದನೆಗಳು ಹೇಳ್ತಾ ಈಗ ನಾವು ವಾಕಥಾನ್ ಶುರು ಮಾಡೋಣ ಅಂತ ಹೇಳ್ತಾ ಇದ್ದೇನೆ.
ಸರಿ.